ಏನಣ್ಣ, ಯಾವೂರು ನಿಮ್ಮದು?
ಎಲೇ ಪಾಪ, ನಿಮ್ಮ ಪಕ್ಕದೂರೇ ಕಣ್ಲ ನಮ್ದು. ಅದಕ್ಕೆ ಅಲ್ಲಿ ವಾಟ ಹತ್ತಿರೋದು ನಿಮ್ಮೂರ ಕಡೆಗೆ ಹೋಗೋ ಆಟನ. ನಿಮ್ಮೂರ ಅಕ್ಕಪಕ್ಕ ಊರ್ದಾಗಿರ್ತೀವ ಈ ವಾಟಕ್ಕೆ ಹತ್ತಿದ್ಮೇಲೆ.
ಬೈಕ ಬಿಡ ಕಣಣ್ಣ, ನಾನು ಬೆಂಗಳೂರಾಗಿದ್ದೆ ಇಷ್ಟು ದಿವಸ, ನಾನು ಇವತ್ತೇ ಹೋಗ್ತಿರೋದು. ಅದಕ್ಕೆ ಅಕ್ಕಪಕ್ಕ ಊರ್ದವ್ರು ಅಷ್ಟೊಂದು ಗೊತ್ತಿಲ್ಲ ನನಗೆ. ಅದಕ್ಕೆ ಕೇಳಿದೆ ಕಣಣ್ಣ, ನಮ್ಮೂರು ಇದ್ದಂಗೆ ಇರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ ಯಾವ ಊರು ಅಂತ. ಬೈಕ ಬಿಡ ನೀನು.
ಎಲೇ ಪಾಪ, ಯಾಕಲ್ಲ ಬೇಕಮ್ಮ, ನಾನು ಏನೋ ಗೊತ್ತಿಲ್ಲದು ಕೇಳಿದ್ಯಾ ಅಷ್ಟೇ ತಾನೇ.
ಹ್ಞೂ ಕಣಣ್ಣ, ಅದಕ್ಕೆ ಕೇಳಿದೆ. ನಿಮ್ದು ಏನು ಕೆಲಸ ಅಣ್ಣ?
ನಾವು ವ್ಯವಸಾಯ ಮಾಡ್ತೀವಪ್ಪ, ನಾವು ಏನು ಅಫಿಷಿಯಲ್ಸ್ ಅಲ್ಲ. ನಾವು ತರಕಾರಿ, ಹತ್ತಿ ಕ್ರಾಸು, ಕುಂಬಳ ಕ್ರಾಸ್ ಮಾಡೋದು, ತರಕಾರಿ ಬೆಳೆಯೋದು, ಹಿಂಗೆ ಮಾಡ್ತೀವಪ್ಪ.
ಇಲ್ಲಿ ಹೇಳಣ್ಣ, ಯಾವ ಅಫಿಷಿಯಲ್ಸು ಯಾರು? ದುಡ್ಡಿದ್ರೆ ಎಲ್ಲ ದುಡ್ಡು ಇಕ್ಕೊಂಡು ಅರ್ದಿರೋ ಪಂಚ ಹಾಕೊಂಬರು ಇದ್ದಾರೆ, ದುಡ್ಡಿಲ್ದಂಗೆ ಸೂಟು ಬೂಟು ಹೊಲ್ಸ್ಕೊಂಡು ಇಕ್ಕೊಂಬರು ಇದ್ದಾರೆ. ಯಾವ ಅಫಿಷಿಯಲ್ಸು ಏನೋ, ನಮ್ಮ ರೈತರಾಗಿರೋದು ನೆಮ್ಮದಿಯಾಗಿರ್ಬೋದು ಊರಾಗಿದ್ರಿ. ಆ ಬೆಂಗಳೂರಾಗಿ ಕಾದಾಡೋಕ್ಕಾಗಲ್ಲ ಕಣಣ್ಣ. ಅಲ್ಲಿ ಬೆಳಗ್ಗೆದ್ರೆ ದುಡ್ಡು ದುಡ್ಡು ದುಡ್ಡು.
ಎಲೆ ಬೆಂಗಳೂರು ಎಲ್ಲ ಕಣಪ್ಪ, ಇಡೀ ಪ್ರಪಂಚನೇ ಅದೇ ಐತೆ. ಹಳ್ಳಿಗೂ ಅಷ್ಟೇ, ಬೆಳಗ್ಗೆ ಎದ್ದರೆ ಅಂಗಡಿ ಖಾಲಿ, ಆ ಥರ ದುಡ್ಬೇಕು. ಬೆಳಗ್ಗೆ ಏನಾದ್ರು ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು ಪಾಪ, ಹಳ್ಳಿಗಳಿಗೂ ಹಾಲೇನೆ.
ಹ್ಞೂ ಕಣಣ್ಣ, ದುಡ್ಡು ಮೇಲೆ ಪ್ರಪಂಚ ನಿಂತ್ಬಿಟ್ಟೈತಿ. ಯಾರು ನೋಡಿರು ದುಡ್ಡು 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 ಅಂತ ಕಣ. ಯಾಕಷ್ಟು ಈ ಪ್ರಪಂಚದಾಗೆ ದುಡ್ಡಿಗೆ ವ್ಯಾಲ್ಯೂ ಬಂತು ಅದೇನೋ ಒಂದು ಗೊತ್ತಿಲ್ಲ. ದುಡ್ಡು ದುಡ್ಡು ದುಡ್ಡು, ದುಡ್ಡಿದ್ರೆ ದೊಡ್ಡಪ್ಪ ಅಷ್ಟೇ.
ಆವಾಗ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ದುಡಿದ್ರೆ ಏನೋ ಇಷ್ಟೊಂದು ದುಡ್ಡು ದುಡ್ಡು ಅಮ್ಮನ್, ಯಾರ ಹತ್ರ ಸಾವಿರ ರೂಪಾಯಿ ಶ್ರೀಮಂತ ಅಮ್ಮರು. ನೆಮ್ಮದಿ ಇತ್ತು. ಕಡಿಮೆ ದುಡ್ಡು, ದುಡ್ಡಿಗೆ ಆಸೆ ಪಡ್ತಿರ್ಲ ಕಣ್ರಿ ಅವಾಗ. ಅದು ಇದು ರಾಗಿ ಕೊಟ್ಟರೆ ಅಕ್ಕಿ ಕೊಡ್ತಾರೆ, ಅಕ್ಕಿ ಕೊಟ್ಟರೆ ಗೋಧಿ ಕೊಡ್ತಾರೆ, ಗೋಧಿ ಕೊಟ್ಟರೆ ನವಣೆ ಕೊಡ್ತಾರೆ, ಹಿಂಗೆ ಎಕ್ಸ್ಚೇಂಜ್ ಮಾಡ್ಕೊಂಬರು ದುಡ್ಡು ಕೊಟ್ಟರೆ ಅಲ್ಲ. ಈಗ ಯಾರನ್ನ ಇಸ್ಕೊಂತಾರೆ ಏನ್ರಿ ಅವನ್ನೆಲ್ಲನ? ಏ ಸಾಕು, ಸಾಲದ ಬಂದು ಪಕ್ಕದ ಮನೆ ಇಸ್ಕೊಂಬಲ್ಲ. ಅಯ್ಯ ನಿನ್ನ ಶೀರ ಇಲ್ಲೇ ಐತೆ, ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರು ಗಾಡಿಗೆ ಹೋಗ್ತಾರೆ ಬಿಡು ಅಂತಾರೆ ಕಣ ಇವಾಗ.
ಹೂನಪ್ಪೋ, ಜನ ಚೇಂಜ್ ಆಗ್ಬಿಟ್ಟವ್ರಿ. ದುಡ್ಡು ಬಂದಂಗೆ ಬಂದಂಗೆ ಜನನೂ ಚೇಂಜ್ ಆಗ್ತಾರ್ರಿ. ಯಾರ ಮಾತುಗಳನ್ನು ಕೇಳಲ್ಲ. ದುಡ್ಡಿದ್ರೇನು, ಯಾರನ್ನೇನು ಇಸಿಯೋದು, ಹೋಗೋದು, ಶಿರಕ್ಕೆ ಹೋಗೋದು, ತರೋದು ಅಷ್ಟೇ.
ದುಡ್ಡು ಅನ್ನೋದು ಮನುಷ್ಯನ ಏನೆಲ್ಲ ಆಟ ಆಡ್ಸುತ್ತಲ್ವೇ ನೋಡು. ದುಡಿಬೇಕು ಅಂತ ದುಡ್ಡು, ಅವ್ರು ಅದೊಂದು ತಂದರು, ಇವರು ಇದೊಂದು ತಂದರು, ನಾವು ದುಡಿಬೇಕು, ಅವ್ನು ಐವತ್ತು ಸಾವಿರ ದುಡಿದ್ರೆ ಐವತ್ತು ಸಾವಿರ ದುಡಿದ್ರೆ ನಾಳೆ ನಾನು ಒಂದು ಲಕ್ಷ ದುಡಿಬೇಕು ಅಂತ ಆಸೆ. ಮನುಷ್ಯಂಗೆ ಆಸೆ ಅನ್ನೋದು ಯಾವಾಗ ಹೋಗುತ್ತೋ ಅವಾಗ ದುಡ್ಡಿಗೆ ಬೆಲೆ ಕಮ್ಮಿ ಆಗುತ್ತೆ ಕಣ್ರಿ, ಅಲ್ಲಿವರೆಗೂ ಇಲ್ಲ.
ಏನಣ್ಣ, ಮನ್ಷಂಗೆ ಆಸೆ ಕಮ್ಮಿ ಆಗುತ್ತೆ ಅಣ್ಣ. ನೀನು ಹೇಳೋದು ನೋಡೋಣ, ಮನುಷ್ಯಂಗೆ ಆಸೆ ಮತ್ತೆ ಕಮ್ಮಿ ಆಗಲ್ಲ ಹೇಳು. ಒಡವೆ ಮೇಲೂ ಆಸೆ, ದುಡ್ಡಿನ ಮೇಲೆ ಆಸೆ, ಕಾರ್ ತಮಕ್ ಆಸೆ, ಮನೆ ಕಟ್ಟಕ್ಕೆ ಆಸೆ, ಮಕ್ಕಳು ಮದುವೆ ಮಾಡೋಕ್ಕೂ ಆಸೆ. ಅವನ ಇದು ಇದು ತಗೊಂಡ, ನಾನು ಫ್ರಿಡ್ಜ್ ತಗೋಬೇಕು, ಸೋಫಾ ಸೆಟ್ ತಗೋಬೇಕು, ಒಂದು ದೊಡ್ಡ ಟಿ ವಿ ತಂದ, ನಾನು ಟಿ ವಿ ತರಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಆಸೆ ಅಂದರೆ ಏನು ಕೇಳ್ತೀಯ ಕಣಣ್ಣ ಜನಗಳದ್ದು.
ಪಾಪ ಆವಾಗ ಹತ್ತು ರೂಪಾಯಿ ಇಲ್ಲ ಅಂದ್ರೂ ಆರು ತಿಂಗಳು ವರ್ಷ ಅಂಗಟ್ಲೆ ನಾವು ಆರಾಮಾಗಿರ್ತಿದ್ವಿ ಊರೊಳಗೆ. ಇವಾಗ ನೀನು ಹತ್ತು ರೂಪಾಯಿ ಇಲ್ಲ ಒಂದು ದಿವಸ ಇರೋಕ್ಕಾಗುತ್ತೆ ಹೇಳ ಪಾಪ ನೀನು?
ಇಲ್ಲಿ ಎಲ್ಲ ಕತಣ ಇಲ್ಲ. ಇದ್ರಾಗೂ ಈ ಕಾಲದಾಗೂ ಪರವಾಗಿಲ್ಲ, ಹಳ್ಳಿಗಳಾಗ ಹೆಂಗೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಬ ನೂರ ಐನೂರು ಕಿತ್ಕೊಂಡು ಹೋಗಿ ಏನೋ ತರಬೋದು. ಆ ಬೆಂಗಳೂರಾಗ ಬದುಕಕ್ಕಾಗಲ್ಲ ಕಣೋ. ಯಾರನ್ನ ನಿನ್ನ ಮುಖ ಕಂಡು ಮಾತಾಡ್ಸಾರಿಲ್ಲ. ದುಡ್ಡು ದುಡ್ಡು ಕೇಳಿದ್ರೆ ನಾನು ಕೊಡ್ತಾರೆ ಅಣ್ಣ. ಮುಖ ಮುಖ ನೋಡ್ರೆ ಮಾತಾಡ್ಸಾರಿಲ್ಲ. ಅವ್ನು ಯಾರೋ ನೀನು ಯಾರೋ ಮುಂಗಿರ್ತಿ, ಪಕ್ಕದ ಮನೆಯರೇನಿ.
ಎಲೆ ಪಾಪ, ಒಳ್ಳೆಗೂ ದುಡ್ಡು ಮಾಡ್ಯಾರ ಕಣ್ಲ ಪಾಪ, ಅದು ಇದು ದುಡ್ಡು ಮಾಡ್ಕೊಂಡವ್ರಿ. ಇವಾಗ ವರಲಕ್ಷ್ಮಿ ಹಬ್ಬ ಬರ್ತದೆ ನೋಡು, ಇನ್ನೊಂದು ಮೂರು ದಿವಸ ಹೋಗಿ ಮನೆ ಮನೆಗೆ ನೋಡೋಕೆ ಹೋಗ್ಬೇಡೇನೋ, ಮೊಬೈಲ್ ತೆಗ್ದು ಸ್ಟೇಟಸ್ ತೆಗ್ದು ನೋಡು ಎಷ್ಟು ದುಡ್ಡು ಒಡವೆ ಪೂಜೆ ಮಾಡ್ತಾರೆ ಅಂತ. ಆವಾಗ ವರಲಕ್ಷ್ಮಿ ಹಬ್ಬನೂ ಇಲ್ಲ, ದಸರಾನೂ ಇಲ್ಲ. ಆವಾಗ ಅನ್ನ ಮಾಡಿದ್ರೆ ಅದೇ ಹಬ್ಬ. ಬರೀ ಮುದ್ದೆ, ನವಣೆ ರೊಟ್ಟಿ, ರಾಗಿ ರೊಟ್ಟಿ ಒಂದು ತಿಂದು ತಿಂದು ಸುಮ್ಮನಾಗರು. ಹಬ್ಬ ಬಂದಾಗ ಅನ್ನ, ಈ ಪಲಾವು, ಚಿತ್ರಾನ್ನ ಈ ಥರ ಮಾಡೋರು. ಅದೇ ಹಬ್ಬ ಇದ್ದಂಗೆ ಅನ್ನ ಕಂಡ್ರಿ. ಅವಾಗ ಅನ್ನ ಇರಲಿಲ್ವಲ್ಲ.
ಓನಪ್ಪ, ಇವಾಗ ಏನು ವೆರೈಟಿ ಕೇಳ್ತೀಯ? ಈ ವರಲಕ್ಷ್ಮಿ ಹಬ್ಬಕ್ಕೆ ಕಾಳು ಸಾಂತ ಉಡ್ಸಿ, ಸೀರೆ ಹಾಕಿ, ಒಡವೆ ಹಾಕಿ, ಮುಂದೆಲ್ಲ ಕಂತು ಕಂತಿ ದುಡ್ಡು ಇಕ್ಕಿ, ಒಂದು ಇಪ್ಪತ್ತು ಮೂವತ್ತರ ಸ್ವೀಟು ಹಣ್ಣು ಎಲ್ಲ ಇಕ್ಕಿ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರಲ್ಲ ವರ ವರಮಹಾಲಕ್ಷ್ಮಿ ಹಬ್ಬಗಳನ್ನ.
ಮಾಡ್ತಾರೆ ಕಣಪ್ಪ ಇರೋರು. ಅದು ಎಷ್ಟು ಜನ ಸಂಕಟ ಆಗುತ್ತಲ್ಲ ಇಲ್ದರೆ ಅವ್ರ ಸ್ಟೇಟಸ್ ಹಾಕಿರೋದು ಅವೆಲ್ಲ ನೋಡಿ ನಮ್ಮ ತಾವು ದುಡ್ಡಿದ್ರೆ ಮಾಡ್ಬೋದಿತ್ತಲ್ವೇ ವರಲಕ್ಷ್ಮಿ ಹಬ್ಬನ ಅನಿಸುತ್ತೆ. ಅಲ್ಲೋ ಕೇಳಿದ್ರೆ ಹೂವಿನ ರೇಟ್ಗಳು ದುಬಾರಿ, ಬಾಳೆಹಣ್ಣು ರೇಟ್ ಕೆ ಜಿಗೆ ನೂರು ರೂಪಾಯಿ ಆಗೈತಿ, ಹೂವುಗಳು ನೂರು ರೂಪಾಯಿಗೆ ಒಂದು ಮಾರು ಒಂದು ಕಾಲು ಮಾರು ಕೊಡ್ತಾವ್ರಿ. ಇವೇ ಎಷ್ಟು ದುಡ್ಡಾಗ್ತದೆ. ಸ್ವೀಟು ಬೇಕ್ರಿಗೆ ಹೋದರೆ ಸಿಕ್ಕಾಪಟ್ಟೆ ರೇಟು. ಅದ್ರಾಗ ದುಡ್ಡು ಇಕ್ಕಿ ಪೂಜೆ ಮಾಡಬೇಕು ಅಂದರೆ ಒಂದು ವರಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮುಗಿಸ್ಬೇಕಾಗುತ್ತೆ. ಅದೇ ಇಪ್ಪತ್ತು ಮೂವತ್ತಿದ್ರೆ ಎಷ್ಟು ನಮ್ಮ ಮನೆ ಸಂಸಾರ ಹೊತ್ಕೊಂಡು ಹೋಗುತ್ತೆ ಹೇಳು ನೀನು.
ಹ್ಞೂ ಕಾರಣ ಮೂವತ್ತು ಸಾವಿರ ದುಡಿಬೇಕು ಅಂದರೆ ತಿಂಗಳೆಲ್ಲ ನೇಯ್ಬೇಕು ಹಾಕೊಂಡು. ಮೂವತ್ತು ಸಾವಿರ ಖರ್ಚು ಮಾಡೋಕೆ ಒಂದು ದಿವಸ ಸಾಕು. ದೇವರು ಹೆಂಗಿದ್ರು ಕೊಡ್ತಾಳೆ, ಭಕ್ತಿ ಒಂದಿದ್ರೆ ಸಾಕು. ನಾವು ಮಾಡೋ ಕೆಲಸದಲ್ಲಿ ಪರಿಶ್ರಮ ಇದ್ದು ಆ ದೇವ್ರದ್ದು ಕೃಪೆ ಇದ್ದರೆ ಸಾಕು. ಆ ಅಮ್ಮನ ಮುಂದೆ ಲಕ್ಷ ಲಕ್ಷ ಕೋಟಿ ಕೋಟಿ ಇಕ್ಕಿ ಒಡವೆ ಹಾಕಿರಿ ಆಮೇಲೆ ತಗೊಂಡೋಗ್ತಾಳೆ, ನಾವೇ ಹಾಕೊಂಬೋದು. ಸುಮ್ಮನೆ ತೋರಿಸ್ಕೊಂಬಕ್ಕೇನೋ ಪೂಜೆ ಮಾಡ್ಬೇಕಷ್ಟೆ.
ಅದೇನು ಎಷ್ಟು ದುಡ್ಡು ಇಕ್ಕಿರು ಎಷ್ಟು ಕೋಟಿ ಇಕ್ಕಿರು ವಾಪಸ್ ತಕೊಂತಾರೆ. ಇವಾಗ ದೇವ್ರುಗಳಿಗೆಲ್ಲ ಕುರಿ ಕೋಳಿ ಕಡಿತೀನಿ ಅಂತ ದೇವ್ರಿಗೆ ಕೊಡ್ತಾರೆ, ನಾವೇ ತಿಮ್ಮ ದೇವ್ರ ಹೆಸ್ರು ಹೇಳೋದು, ನಾವೇ ಮಾಡ್ಕೊಂಬೋದು. ದೇವರು ನಾವು ಮಾಡೋ ಕೆಲಸ ಪರಿಶ್ರಮ ಶ್ರದ್ಧೆಯಿಂದ ನಾವು ಕೆಲಸ ಮಾಡಿ ದೇವ್ರದ್ದು ಒಂದು ಪರ್ಸೆಂಟ್ ಆಶೀರ್ವಾದ ಇದ್ದರೆ ಎಲ್ಲನೂ ಸರಿಯಾಗುತ್ತೆ. ಇರಬೇಕು ನಂಬಿಕೆ.
ಹ್ಞೂ ಬಿಡೋಣ, ನಾವೇನೇ ಮಾತಾಡಿರೋ ದುಡ್ಡು ಮೇಲಿರೋ ಆಸೆ ವ್ಯಾಮೋಹ ಜನಗಳಿಗೂ ಹೋಗಲ್ಲ, ಮಾಡಲ್ಲ.
ಹ್ಞೂ ನಿನ್ಗೆ ಎಷ್ಟು ಕೊಡ್ತಾರಪ್ಪ ಬೆಂಗಳೂರಾಗೆ? ನಿಮ್ಗೊಂದು ಮೂವತ್ತು ಕೊಟ್ಟಾರೆ?
ಇಲ್ಲಿ ಒಂದು ಇಪ್ಪತ್ತೆಂಟು ಓಟಿ ಪಾಟಿ ಎಲ್ಲ ಮಾಡಿರೋ ಮೂವತ್ತೈದು ಬರ್ತದ ಕಾರಣ. ನಾವು ನಮ್ಮ ಮನೆಯವರು ಒಂದು ಸ್ವಲ್ಪ ದುಡಿಯೋದಿಗೆ ಹೆಂಗೋ ಒಂದು ಐವತ್ತು ಸಾವಿರ ತಿಂಗಳು ದುಡಿತೀವಿ ನಾವು ನಮ್ಮ ಮನೆಯವರು ಸೇರಿಸಿ. ಅದ್ರಾಗ ಮಕ್ಕಳು ಫೀಸು, ಬಾ ಅಲ್ಲಿ ಮನೆ ಬಾಡಿಗೆ ಫೀಸು, ಅದು ಇದು ಅಂತ ಐವತ್ತು ಸಾವಿರದ ಮೂವತ್ತು ಸಾವಿರ ಖರ್ಚಾಕತ್ ಕಣಣ್ಣ. ಓದೋ ಮಕ್ಕಳು ಮನೆಗೆ, ಮನೆ ಖರ್ಚು, ಅವ್ರ ಖರ್ಚು ಸೇರಿ ಇನ್ನೊಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಉಳಿಸ್ತೀವಿ ಕಣಣ್ಣ ತಿಂಗಳಿಗೆ.
ಪರವಾಗಿಲ್ಲ ಹೇಳ್ರಿ, ಹೆಂಗು ಇನ್ನು ಯಾತ್ರ ಬರ್ತೈತಿ. ಮೂವತ್ತು ಸಾವಿರನೇ ಉಳಿಸ್ರಿ, ಏನು ಮೂವತ್ತಿನ ಯಾತ್ರ ಖರ್ಚು ಮೂವತ್ತು ಉಳಿತೈತಲ್ಲ ಸಾಕು.
ಹ್ಞೂ ನೀವು ತರಕಾರಿ ಹಾಕ್ತಿರೋ ನಿಮಗೆ ಎಷ್ಟು ಸಿಗುತ್ತಣ್ಣ? ಪರವಾಗಿಲ್ಲ, ನೀವು ಏನೋ ಹಂಗೆ ದುಡ್ಕೋಬೋದಲ್ವ ತರಕಾರಿಗೆ?
ಎಲೆ ಪಾಪ, ಈ ರೈತರು ಪಾಡು ಒಂಥರ ಆಫರ್ ಇದ್ದಂಗೆ. ರೇಟ್ ಚೆನ್ನಾಗಿದ್ದಾಗ ಒಳ್ಳೆ ಮಾಲ್ಗಳು ಬಂದು ಚೆನ್ನಾಗಿ ಇಳುವರಿ ಬಂದರೆ ಒಳ್ಳೆ ದುಡ್ಡು ಬರ್ಬೋದು. ಅದು ರೈತ್ರಿಗೆ ಹೆಂಗೆ ಏನ್ರಿ, ನಮ್ಮ ಮಾಲ್ಗಳು ಚೆನ್ನಾಗಿ ಇಳುವರಿ ಬರ್ತವೆ, ಸಖತ್ತ ಬರ್ತೈತವೆ ಅನ್ಬೇಕಾದ್ರೆ ರೇಟ್ ಇರಲ್ಲ.
ರೇಟ್ ಸಖತ್ತಾಗೈತೆ ಅನ್ಬೇಕಾದ್ರೆ ಗಿಡದಾಗ ಇಳುವರಿ ಬರಲ್ಲ. ಹಂಗೆ ಇವಾಗ ಸಿಹಿ ಬದನೆಕಾಯಿ ಅಂಥವೆಲ್ಲ ಬರಲ್ಲ, ಬದನೆಕಾಯಿ ರೇಟ್ ಆಗುತ್ತೆ. ಹಂಗೆ ಇಲ್ದದಕ್ಕೆಲ್ಲ ಡಿಮ್ಯಾಂಡು. ಹಂಗೆ ಯಾವಾಗಲೂ ಒಂದು ಟೈಮು ರೇಟ್ ಇದ್ದಾಗ ನಾವು ಹಾಕಿರ್ಬೇಕು ಆ ಟೈಮ್ನಾಗೆ, ಅವಾಗ ಸಿಕ್ಕಿದ್ರೆ ಅವಾಗ ಬಂಪರು. ರೇಟ್ ಇಲ್ದಾಗ ಲಾಸ್ ಅಂತ ಮಾಡಲ್ಲ ಭೂಮಿ ತಾಯಿ. ಏನೋ ಅತ್ತ ದಡನೂ ಸೇರಲ್ಲ, ಇತ್ತು ಕೆರೆಗೂ ಇರಲ್ಲ ಹಂಗೆ ಪರವಾಗಿಲ್ಲ, ಜೀವನ ಮಾಡ್ಬೋದು. ಯಾರು ಕೈ ಹೊಡೆದೆ ಆರಾಮಾಗಿ ಜೀವನ ಮಾಡ್ಬೋದು. ಭೂಮಿ ತಾಯಿ ಅಂತೂ ಹಾಕಿರೋ ದುಡ್ಡು ಮೋಸ ಮಾಡಲ್ಲಪ್ಪ, ಅದಂತೂ ಸತ್ಯ. ನೆಮ್ಮದಿಯಾಗಿರ್ಬೋದು. ಸರಿ ಪಾಪ, ನಮ್ಮೂರು ಬಂತು, ನಾನು ಹೋಗ್ತೀನಿ. ಪಾಪ ಆಟೋ ಡ್ರೈವರ್ನ ಅಲ್ಲೇ ಶಿರದ ಕೊಟ್ಟಿದ್ದೆ ಕಣ ನಾನು. ಸರಿ ದುಡ್ಡ ಹೋಗ ನಾನು. ಹ್ಞೂ ಹೋಗ್ತೀನಿ, ನಿಲ್ಸೋಣ ಇಲ್ಲೇ, ಅಲ್ಲೇ ಮುಂದೆ ಅಲ್ಲಿ ಗಾಡಿ ಕಾಣಿಸ್ತೈತಲ್ಲ ಅಲ್ಲಿ ನಿಲ್ಸಪ್ಪ ನಿಲ್ಸಪ್ಪ ಸಾಕಲ್ಲೇ ಹೋಗೋಣ ಇನ್ನು.
ಹ್ಞೂ ಸರಿ ಕಣ, ಹೋಗ್ಬಾ, ಒಳ್ಳೇದಾಗ, ನಿಧಾನಕ್ಕೆ ಹೋಗ್ಬಾ.
ಹ್ಞೂ ನೋಡಿರಿ ಎಲ್ಲನ ನೋಡ್ರಿ, ಈ ಪ್ರಪಂಚದಾಗೆ ದುಡ್ಡು ದುಡ್ಡು ದುಡ್ಡು, ಎಲ್ಲ ಅದಕ್ಕೂ ದುಡ್ಡು. ನೀವು ಈ ವಿಡಿಯೋ ನೋಡೋಕ್ಕೂ ದುಡ್ಡು ಬೇಕು. ನೆಟ್ಟು ಮುನ್ನೂರು ರೂಪಾಯಿ ಕೊಟ್ಟು ಒಂದೂವರೆ ಜಿ ಬಿ ಹಾಕ್ಸಿಲ್ವ ನೀವು? ಆ ಜಿಯೋದ ಅದನ್ನು ರೇಟ್ ಮಾಡ್ಕೊಂಡು ಕುಂತವ್ರ ಮಗನ ಮದುವೆ ಮಾಡೋಕ್ಕೆ. ಹಾಂ ನೋಡಿ, ಉಳ್ಳ ನೋಡೋದು ನೋಡಿದ್ದೀರಾ? ದಯವಿಟ್ಟು subscribe ಮಾಡಿ ಆಯಿತಾ, ಮರಿಬೇಡಿ. Subscribe ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಇನ್ನೂ ಹೆಚ್ಚು ವೀಡಿಯೋಗಳು ಬರ್ತಾ ಇರ್ತವೆ. ನೀವು ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರೆ ನಮಗೂ ಎನ್ಕರೇಜ್ ಆಗುತ್ತೆ, ಇನ್ನೂ ಹೆಚ್ಚು ವೀಡಿಯೋ ಮಾಡಬೇಕು ಅನಿಸುತ್ತೆ. ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ.